ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಒಂದು ಸೂರ್ಯಗ್ರಹಣದ ವಿಶೇಷ ರೆಮಿಡಿಯನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀ krishna ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ದಯಮಾಡಿ ಭಗವಂತನ ಕೃಪೆ ಮತ್ತು ಆಶೀರ್ವಾದ ಪಡೆಯೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇದೇ ಏಪ್ರಿಲ್ ಎಂಟನೆಯ ತಾರೀಕಿಗೆ ರಾಹುಗ್ರಸ್ತ ಖಗ್ರಾಸ ಸೂರ್ಯಗ್ರಹಣ ಇದೆ. ಸೂರ್ಯಗ್ರಹಣ ಭಾರತದಲ್ಲಿ ಗೋಚರ ಆಗೋದಿಲ್ಲ. ಹಾಗಾಗಿ ಇದರ ಒಂದು ಸೂತಕದ ಆಚರಣೆಗಳು ಯಾವ ತೊಂದರೆಯೂ ಇಲ್ಲ. ಆರಾಮಾಗಿರಿ, ಆರಾಮಾಗಿ ಊಟ ಮಾಡಬಹುದು, ತಿಂಡಿ ತಿನ್ನಬಹುದು, ಟೀ ಕಾಫಿ ಕುಡಿಯಬಹುದು. ನಿಮ್ಮ ನಿಮ್ಮ ಒಂದು ದೈನಂದಿನ ಜೀವನ ಶೈಲಿ ಹೇಗಿದೆ ಅದರ ರೀತಿ ಇರಬಹುದು. ಹಾಗಾಗಿ ಗ್ರಹಣದ ಯಾವುದೇ ಅಡೆತಡೆಗಳು, ಆತಂಕಗಳು ಇಲ್ಲ. ಆದರೆ ಆ ಗ್ರಹಣದ ದಿನ ಕೆಲವೊಂದು ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ನೀವು ಜೀವನಕ್ಕೆ ಬಂದಂತ ಅಡೆತಡೆಗಳನ್ನ ಸೂಕ್ತವಾಗಿ, ಶೀಘ್ರವಾಗಿ, ಸರಳವಾಗಿ ಅದರಿಂದ ದಾಟಿ ಕಷ್ಟದಿಂದ ಹೊರಗಡೆ ಬರಬಹುದು. ನಾನು ಇವತ್ತು ಈ ಒಂದು ಸೂರ್ಯಗ್ರಹಣದ ದಿನ ಮಾಡಿಕೊಳ್ಳುವಂತಹ ಸರಳ ರೆಮಿಡಿ ತಗೊಂಡ್ಬಂದಿದ್ದೀನಿ. ಏನಪ್ಪಾ ಅಂದ್ರೆ ಇದಕ್ಕೆ ಬೇಕಾಗಿರುವಂತದ್ದು ಕೇವಲ ಐದೇ ಐದು ಬೆಳ್ಳುಳ್ಳಿ ಎಸಳುಗಳು. ನಾನಿಲ್ಲಿ ಪೂರ್ತಿ ದೊಡ್ಡದಾಗಿರೋ ಬೆಳ್ಳುಳ್ಳಿ ತಂದಿದ್ದೀನಿ. ಇದರಿಂದ ನೀವೇನ್ ಮಾಡ್ಬೇಕಾಗತ್ತೆ, ಐದು ಬೆಳ್ಳುಳ್ಳಿ ಎಸಳುಗಳನ್ನ ತೆಗಿಬೇಕಾಗತ್ತೆ. ಐದು ಬೆಳ್ಳುಳ್ಳಿ ಎಸಳು, ಅದೇ ರೀತಿ ಐದು ಹೆಸರು ಕಾಳು ಬೇಕಾಗತ್ತೆ ಮತ್ತು ಐದು ಕಾಳು ಮೆಣಸು ಬೇಕಾಗತ್ತೆ. ನೋಡಿ, ಇಷ್ಟೇ ಪದಾರ್ಥ ಇದಕ್ಕೆ ಬೇಕಾಗಿರೋದು. ಇನ್ನೊಂದ್ಸಲ ತೋರಿಸ್ತಿದ್ದೀನಿ. ಐದು ಹೆಸರು ಹೆಸರು ಕಾಳುಗಳು, ಐದು ಬೆಳ್ಳುಳ್ಳಿ ಹೆಸರು ಹಾಗೂ ಐದು ಕಾಳು ಮೆಣಸು. ಇದನ್ನೆಲ್ಲ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಗ್ರಹಣದ ದಿನ ಯಾವಾಗ, ಏಪ್ರಿಲ್ ಎಂಟು ಮಧ್ಯಾಹ್ನ ಎರಡು ಮೂವತ್ತರ ನಂತರ, ಮಧ್ಯಾಹ್ನ ಎರಡು ಮೂವತ್ತರ ನಂತರ ನೀವೇನ್ ಮಾಡ್ಬೇಕಾಗತ್ತೆ, ಏಪ್ರಿಲ್ ಎಂಟನೆಯ ತಾರೀಕಿಗೆ ಒಂದು ಪೇಪರ್ ಅಲ್ಲಿ ಐದು ಕಾಳು ಮೆಣಸು, ಐದು ಹೆಸರು ಕಾಳು, ಐದು ಬೆಳ್ಳುಳ್ಳಿ ಹೆಸರನ್ನ ಇಟ್ಕೊಂಡು ನೀವು ಮನೆಯ ಎಲ್ಲಾ ಸದಸ್ಯರ ತಲೆಯ ಮೇಲಿನಿಂದ ಆಂಟಿ ಕ್ಲಾಕ್ ವೈಸ್ ಎಡಗಡೆಯಿಂದ ಬಲಗಡೆಗೆ ಏಳು ಸಾರಿ ನಿವಾಳಿಸ್ಬಿಡಿ. ಅಕಸ್ಮಾತ್ ಮನೆಯ ಸದಸ್ಯರು ದೂರ ಇದ್ದಾರೆ ಅಂತಂದ್ರೆ ಅವರ ಫೋಟೋ ಮೇಲೆ ಕೂಡ ನೀವು ನಿವಾಳಿಸಬಹುದು. ಈ ತರ ಮಾಡಿ ಆ ಪೇಪರ್ ಪೀಸಲ್ಲಿ ಏನ್ ಹಿಡ್ಕೊಂಡಿರ್ತೀರ ಅದನ್ನ ಪೊಟ್ಟಣದ ರೀತಿಯಲ್ಲಿ ಕಟ್ಬಿಟ್ಟು ಯಾರು ಮನೆಯಲ್ಲಿ ಇರ್ತಾರೆ ಅವ್ರ ಮೇಲೆ ನಿವಾಳಿಸಿ, ಅಕಸ್ಮಾತ್ ದೂರ ಇದ್ರೆ ಅವರ ಫೋಟೋ ಮೇಲೆ ನಿವಾಳಿಸಿ. ಅದನ್ನ ಏಪ್ರಿಲ್ ಎಂಟನೆಯ ತಾರೀಕಿಗೆ ಎರಡು ಮೂವತ್ತರ ನಂತರ ನಿವಾಳಿಸಿ ಅದನ್ನ ಗಂಟು ಕಟ್ಟಿ ಪೊಟ್ಟಣದಲ್ಲಿ ಮನೆಯಲ್ಲಿ ಒಂದು ಕಡೆ ಇಟ್ಟುಬಿಡಿ ಸುರಕ್ಷಿತವಾಗಿ. ಇನ್ನ ಒಂಬತ್ತನೆಯ ತಾರೀಕಿಗೆ ಏನು ಯುಗಾದಿ ಹಬ್ಬ ಇರುತ್ತೆ, ಅರ್ಲಿ ಮಾರ್ನಿಂಗ್ ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಿ ಇಳೆ ತೆಗೆದು ಇಟ್ಟಿರ್ತೀರಲ್ಲ ಪೊಟ್ಟಣ ಪಾಕೆಟ್ ಅನ್ನ, ದೂರ ಯಾವ್ದಾದ್ರೂ ಒಂದು ಡಸ್ಟ್ಬಿನ್ ಅಲ್ಲೋ ಕಸದ ರಾಶಿಯಲ್ಲೋ ಎಸ್ದು ಬಿಡ್ಬೋದು. ಅಕಸ್ಮಾತ್ ನಿಮಗೆ ಶತ್ರು ಕಾಟ ಇದ್ರೆ, ಶತ್ರುಗಳ ತೊಂದರೆ ಇದ್ರೆ ಅದರಲ್ಲಿ ಐದು ಚಿಕ್ಕ ಚಿಕ್ಕ ಮೊಳೆಗಳನ್ನ ಸೇರಿಸಿ ನೀವು ನಿವಾಳಿಸಿಕೊಂಡು ದೂರ ಬಿಸಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಶತ್ರು ಕಾಟ ಅಚ್ಚರಿ ರೀತಿಯಲ್ಲಿ ಕಡಿಮೆ ಆಗುತ್ತೆ. ಇದು ಬಹಳ ಪವರ್ಫುಲ್ ರೆಮಿಡಿ. ಗ್ರಹಣದ ದಿವಸ, ಸೂರ್ಯಗ್ರಹಣದ ದಿವಸ ಹೇಳಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ಅತ್ಯದ್ಭುತ ರೀತಿಯಲ್ಲಿ ನಿಮಗೆ ಕಷ್ಟಗಳೇನು ಎದುರುಗಡೆ ಬಂದಿರುತ್ತೆ ಅದೆಲ್ಲ ಮಂಜಿನಂತೆ ಕರಗಿ ನಿಮಗೆ ದಾರಿ ಗೋಚರ ಆಗತ್ತೆ. ಅದು ಅಲ್ಲದೆ ಶತ್ರು ಕಾಟ ಕಾಟ ಕೂಡ ಕಡಿಮೆ ಆಗತ್ತೆ. ಇದನ್ನ ಮಾಡ್ಕೊಳ್ಳಿ. ಮನೆಯಲ್ಲಿರುವಂತಹ ಸಮಸ್ತ ನೆಗೆಟಿವ್ ಎನರ್ಜಿಯನ್ನ ತೆಗೆದು ಹಾಕ್ಬೋದು. ಯಾವ್ದ್ರಿಂದ? ಕಾಳುಮೆಣಸು ಇದೆ, ಹೆಸರು ಕಾಳಿದೆ, ಬೆಳ್ಳುಳ್ಳಿ ಇದೆ. ಕೇವಲ ನಮಗೇನ್ ಶತ್ರು ಕಾಟ ಏನಿಲ್ಲ, ನಮಗೆ ಓನ್ಲಿ ಓನ್ಲಿ ಜೀವನದಲ್ಲಿ ನೆಗೆಟಿವಿಟಿ ಇದೆ, ಯಾರೋ ಅಡೆತಡೆ ಮಾಡಿಸಿದ್ದಾರೆ ಅನ್ನೋದೊಂದು ಮೈಂಡಿಗೆ ಬರ್ತಾ ಇದೆ ಅಂತಂದ್ರೆ ಕೇವಲ ಇದು ಕಾಳುಮೆಣಸು, ಐದು ಹೆಸರು ಕಾಳು, ಐದು ಎಳ್ ಬಸ ಎಂದು ಬೆಳ್ಳುಳ್ಳಿ ಹೆಸಳುಗಳು, ಇದನ್ನೆಲ್ಲ ಪಟ್ಟಣದ ರೀತಿಯಲ್ಲಿ ಕಟ್ಕೊಂಡು ಇಳೆ ತೆಗೆದು ಒಂದ್ ದಿವಸ ಪೂರ್ತಿ ಗ್ರಹಣದ ದಿವಸ ಮನೆಯಲ್ಲಿರ್ಲಿ, ನೆಕ್ಸ್ಟ್ ಡೇ ಅದನ್ನ ಹೊರಗಡೆ ಬಿಸಾಕ್ಬಿಡಿ ಆ ಒಂದು ಯುಗಾದಿಯ ಮಾರ್ನಿಂಗ್. ಅಕಸ್ಮಾತ್ ಶತ್ರು ಕಾಟದ ಒಂದು ನಿಮಗೆ ತೊಂದರೆ ಇತ್ತು ಅಂತಂದ್ರೆ ಐದು ಚಿಕ್ಕ ಚಿಕ್ಕ ಮೊಳೆಗಳನ್ನ ಸೇರಿಸಿ ಕೂಡ ಎಲ್ಲಾ ಪದಾರ್ಥಗಳ ಜೊತೆಗೆ ಎಳೆ ತೆಗೆದು ಅದನ್ನ ಬಿಸಾಕ್ಬೋದು. ಇಷ್ಟು ಮಾಡಿ ಗ್ರಹಣದ ದಿವಸ ಮಾಡಿ ನೋಡಿ ನಿಮಗೆ ಹೇಗೆ ಅದು ಅದ್ಭುತ ಫಲ ಕೊಡುತ್ತೆ. ಏನು ಕೆಲಸಗಳು ಅಡೆತಡೆ ಬರ್ತಾ ಇದೆ ಅದು ತತ್ಕ್ಷಣಕ್ಕೆ ಆಗೋದಕ್ಕೆ ಶುರು ಆಗುತ್ತೆ. ಶತ್ರು ಕಾಟ ನಿಲ್ಲುತ್ತೆ, ಜೀವನದಲ್ಲಿ ನೆಮ್ಮದಿ ಬರುತ್ತೆ, ನಗು ಬರುತ್ತೆ. ಮಾಡ್ಕೊಂಡು ಇದರ ಫಲವನ್ನ ತಿಳಿಸೋದಕ್ಕೆ ಕಮೆಂಟ್ ಅಲ್ಲಿ ಬರಿಬೇಡಿ ಅಂತ ಹೇಳ್ತಾ, jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಅನ್ನುವ ಅದ್ಭುತವಾದ ಅಡಿಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ, ದಯಮಾಡಿ ಈ ಚಾನೆಲ್ನ ಒಂದು jeeth media ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಸಿಗುತ್ತೆ, ಅದರಲ್ಲಿ ನೋಡಿ. ಅವರು ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ, ಯಾವುದೇ ರೀತಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಹಾಗೆ ಅದ್ಭುತವಾದ ಶುದ್ಧವಾದ ಅಡುಗೆ ಮಾಡ್ತಾರೆ. ನೀವು ಟ್ರೈ ಮಾಡಿ, ನಿಮ್ಮ ಕೈಯಾರ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ತಂಡವನ್ನು ಸಪೋರ್ಟ್ ಮಾಡಿ. ನಾಳೆಯಿಂದ ನಾವು ನಿರಂತರವಾಗಿ ದೂರವಾಣಿ ಕರೆಗೆ ಸಿಗ್ತೀವಿ. Nine six eight six three nine four one double six ಈ ದೂರವಾಣಿ ನಂಬರ್ಗೆ ಮೆಸೇಜ್ ಮಾಡಿ, ಗುರುಗಳ ಅಪಾಯಿಂಟ್ಮೆಂಟ್ ಬೇಕು ಅಂತ ಅದರಲ್ಲಿ ಟೆಕ್ಸ್ಟ್ ಮಾಡಿದ್ರೆ ನಮ್ಮ ಆಫೀಸ್ನಿಂದ ಕರೆ ಬರುತ್ತೆ, ನಿಮ್ಮ ಜೊತೆಗೆ ನಮ್ಮನ್ನ ಕನೆಕ್ಟ್ ಮಾಡ್ತಾರೆ. ನಿಮ್ಮ ಕಷ್ಟಗಳಿಗೆ ನಾವು ಸೂಕ್ತವಾದ ರೆಮಿಡಿಗಳನ್ನ ಹೇಳ್ತೀವಿ, ಜೊತೆಗೆ ಜಾತಕ ಕೂಡ ಅನಲೈಸ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಜೀವನಕ್ಕೆ ಬಂದಂತಹ ಒಂದು ಕಷ್ಟಗಳನ್ನ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಹೇಗೆ ಹೊಡೆದೊಡಿಸಬಹುದು ಅನ್ನೋದನ್ನ ತೋರಿಸ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ.